ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಭ್ರಷ್ಟಾಚಾರ, ದುರ್ನಡತೆ ಮತ್ತು ಮುಂತಾದ ಕ್ರಿಮಿನಲ್ ಕೆಲಸಗಳಲ್ಲಿ ಭಾಗಿಯಾಗಿರುವ ವಿಶೇಷ ತನಿಖಾ ದಳ ಮುಖ್ಯಸ್ಥ ADGP ಎಂ. ಚಂದ್ರಶೇಖರ್ ನೀರನ್ನು ಕೂಡಲೇ ಅಮಾನತು. ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರ ಮುಖಾಂತರ ಘನತೆವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಸಭೆ, ಬೆಂಗಳೂರು ಇವರಿಗೆ ಜೆಡಿಎಸ್ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷರ ಮುಖಾಂತರ ಮನವಿ. ಭ್ರಷ್ಟಾಚಾರ, ದುರ್ನಡತೆ ಮತ್ತು ಮುಂತಾದ ಕ್ರಿಮಿನಲ್ ಕೆಲಸಗಳಲ್ಲಿ ಭಾಗಿಯಾಗಿರುವ ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖಾ ದಳ ಮುಖ್ಯಸ್ಥ ADGP ಎಂ. ಚಂದ್ರಶೇಖರ್ ನೀರನ್ನು ಕೂಡಲೇ ಭಾರತೀಯ ಸೇವೆಯಿಂದ ಅಮಾನತು ಮಾಡುವ ಬಗ್ಗೆ. ಕರ್ನಾಟಕ ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಐಪಿಎಸ್ 1998ನೇ ಬ್ಯಾಚಿನ ಕೇಡರ್ ಅಧಿಕಾರಿಯಾಗಿದ್ದು, ನಮ್ಮ ನಾಯಕರಾದ ಕೇಂದ್ರ ಸಚಿವರಾದ ಶ್ರೀ ಮಾನ್ಯ HD Kumaraswamy ಅವರಿಗೆ ಅವಹೇಳನಕಾರಿ ಅತಿ ಕೆಟ್ಟ ಪದ ಬಳಕೆ ಮಾಡಿದ್ದಾರೆ. ಕರ್ನಾಟಕ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ರೈತರ ಕರ್ಮಣಿಯಾಗಿದ್ದ ಇವರಿಗೆ ಅವಮಾನ ಮಾಡಿ ಮಾತನಾಡಿದ ಈ ದುರ್ನಡತೆ ಅಧಿಕಾರಿಯನ್ನು ಕೂಡಲೇ ಭಾರತೀಯ ಪೊಲೀಸ್ ಸೇವೆಯಿಂದ ಅಮಾನತು ಮಾಡಲು ಆಗ್ರಹಿಸುತ್ತೇವೆ. ಜಿಲ್ಲಾಧಿಕಾರಿಗಳಿಗೆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಮೇಶ್ ಪಾಟೀಲ್ ಸೊಲ್ಲಾಪುರ್, ಅನೇಕ ಪಕ್ಷದ ಮುಖಂಡರು ಭಾಗವಹಿಸಿದ್ದಾರೆ. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಬೀದರ್ ಜಿಲ್ಲೆಯ ಜೆಡಿಎಸ್ ಪಕ್ಷದ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ADGP ಎಂ. ಚಂದ್ರಶೇಖರ್ ಅವರ ವಿರುದ್ಧವಾಗಿ ಜೆಡಿಎಸ್ ಪಕ್ಷದ ವತಿಯಿಂದ ಬೀದರ್ ಜಿಲ್ಲಾಧಿಕಾರಿಗಳಿಗೆ ಅವರ ಅಮಾನತಿನ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರೊಬ್ಬ IPS ಅಧಿಕಾರಿಯಾಗಿ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಅವಹೇಳನಕಾರಿ ಮಾತುಗಳನ್ನಾಡಿದ್ದಾರೆ. ಅದರ ವಿರುದ್ಧವಾಗಿ ಕರ್ನಾಟಕ ರಾಜ್ಯದಂಥ ನಮ್ಮ ಪಕ್ಷದ ವತಿಯಿಂದ ಕೂಡಲೇ ಅವರನ್ನು ಸೇವೆಯಿಂದ ಅಮಾನತು ಮಾಡಬೇಕು, IPS ಹುದ್ದೆಯಿಂದ ತೆಗೆದು ಅವರಿಗೆ ಸಸ್ಪೆಂಡ್ ಮಾಡಿ ಕಳಿಸ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯದಂಥ ಜೆಡಿಎಸ್ ಪಕ್ಷದ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಉಗ್ರವಾದ ಒಂದು ಪ್ರತಿಭಟನೆ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳೇ ಹಾಗೂ ತಹಶೀಲ್ದಾರರಿಗೆ, ತಾಲೂಕು ಮಟ್ಟದ ತಹಶೀಲ್ದಾರರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸುತ್ತಾ ಇದ್ದೇವೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಎಲ್ಲರ ಚುನಾಯಿತ ಪ್ರತಿನಿಧಿಗಳ ಹಾಗೂ ಪಕ್ಷದ ಮುಖಂಡರ ಒಂದು ನೇತೃತ್ವದಲ್ಲಿ ಪಕ್ಷದ ಕಚೇರಿಯಿಂದ ನಡ್ಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಹಿರಿಯ ಮುಖಂಡರು ಸೇರಿಕೊಂಡು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನು ಮಾಡಬೇಕು ಅವ್ರು ಮಾಡ್ತಾರೆ. ನಾವು ಪಕ್ಷದ ಆದೇಶ ಇತ್ತು, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಇವರ ಒಂದು ವಿರುದ್ಧವಾಗಿ ಹೋರಾಟ ಮಾಡಿ ತಹಶೀಲ್ದಾರ್, ತಾಲೂಕದಲ್ಲಿ ತಹಶೀಲ್ದಾರ್ ಮುಖಾಂತರ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಹೇಳಿದರು. ಅದರ ಪರವಾಗಿ ನಾವು ಇವತ್ತು ನಮ್ಮ ಪಕ್ಷದ ವತಿಯಿಂದ ಎಲ್ಲರೂ ಸೇರಿಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ.
ಸರ್, ಮೂಡ ಪ್ರಕರಣದಲ್ಲಿ ಸಿಎಂ.
ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ, ಅದೇನೋ ಬರ್ನಾಡ್ ಶಾ ಅವರ ಸ್ಟೇಟ್ಮೆಂಟ್ ನ ಉಲ್ಲೇಖ ಮಾಡಿದ್ದಾರೆ, ಅವರು ಹಂದಿಗೆ ಹೋಲಿಸಿಲ್ಲ ಅಂತ ಹೇಳ್ತಿದ್ದಾರೆ.
ಅದು ಹೇಳಿದ ಬಾದು ಪ್ರೆಸ್ಸಿನ ಮುಖಾಂತರ ಹೋದಾಗ ಅವ್ರು ಎಂದೂ ತಮ್ಮ ತಪ್ಪು ಒಪ್ಕೋತಾ ಇಲ್ಲ.
ಅದೇ ದುರ್ನಡತೆಯಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಅದಕ್ಕೆ ಒಬ್ಬ IAS ಅಧಿಕಾರಿ ಈ ಥರ ಮಾಡಿದ್ರೆ ಮುಂದೆ ಎಲ್ಲ ಅಧಿಕಾರಿಗಳು ಇದೇ ಥರ ಮಾಡ್ತಾರೆ. ಕರ್ನಾಟಕದಲ್ಲಿ ಮೊದಲೇ ಸರ್ಕಾರ ಇದೇ ಇಲ್ಲ ಅಂತ ಒಂದು ವಾತಾವರಣ ಇದೆ. ದಿನ ಬೆಳಗಾದರೆ ಎಲ್ಲರೂ ಮಂತ್ರಿಗಳೇ ಜೈಲಿನ ಹೋಗಿ ಕೂಡ್ಲತ್ತಾರ, ಮುಖ್ಯಮಂತ್ರಿ ಜೈಲಿಗೆ ಹೋಗೋಂಥ ದಿನಗಳು ಸಮೀಪದಲ್ಲಿ ಬರ್ತಾವೆ. ತಮ್ಮ ವಿಡಿಯೋ ಮುಖಾಂತರ, ಎಲೆಕ್ಟ್ರಾನಿಕ್ ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಒಂದು ದುರ್ನಡತೆಯಿಂದ ಅಧಿಕಾರಿಗಳು ಈ ಥರ ಒಂದು ದುರ್ನಡತೆಯಿಂದ ನಡ್ಕೋತಾ ಇದ್ದಾರೆ.
ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದರೆ ಅದಕ್ಕೋಸ್ಕರನೇ ಚಂದ್ರಶೇಖರ್ ಅವರು ಹೇಳಿದ್ದಾರೆ ಅಂತ ಹೇಳ್ತಾರೆ.
ಇವತ್ತಿನವರೆಗೂ ನೀವು ನೋಡ್ತಾ ಇದ್ದೀರಿ, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಪ್ರಿಂಟ್ ಮೀಡಿಯಾದವರು, ಕುಮಾರಸ್ವಾಮಿ ಅವರು ಎಂದು ಜೋರಾಗಿ ಇವತ್ತಿನವರೆಗೆ ಯಾವ ಅಧಿಕಾರಿಗಾಗಲಿ, ಯಾವ ಮಂತ್ರಿಯವರಿಗಾಗಲಿ, ಪಕ್ಷದ ಕಾರ್ಯಕರ್ತರಿಗಾಗಲಿ ಜೋರಾಗಿ ಮಾತಾಡಿಲ್ಲ ಅವರು. ನಾವು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರಂತ ನಾನು ಹೇಳ್ತಾ ಇಲ್ಲ. ಅವ್ರು ಯಾರ ಬಗ್ಗೆನೂ ಇವತ್ತಿನವರೆಗೂ ತುಚ್ಛವಾಗಿ ಮಾತುಗಳು ಆಡಿಲ್ಲ, ಮುಂದೆ ಆಡೋದು ಇಲ್ಲ. ಇವರು ಅಂತ ದುರ್ನಡತೆ ಮಾಡಿದ್ದಕ್ಕಾಗಿ ಅವರ ಬಗ್ಗೆ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ವಿಶೇಷವಾಗಿ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಹಿಡಿತದಲ್ಲಿ ಯಾರೂ ಆಡಳಿತ ಅಧಿಕಾರಿಗಳು ಇಲ್ಲ.
ಸರ್, ಕೇಂದ್ರ ಸಚಿವ, ಮೂವರು ಕೇಂದ್ರ ಸಚಿವರ ಮೇಲೆ FIR notice ಆಗಿದೆ ಸರ್, ಇದಕ್ಕೆ ಏನು ಹೇಳ ಬಯಸ್ತೀರಿ ಸರ್?
ಯಾರು FIR ಮೂರು ಜನರ ಮೇಲೆ ಆಗಿದೆ?
ನಿರ್ಮಲಾ ಸೀತಾರಾಮನ್ ಅವರಾಗಿದೆ.
ಆ ನಿರ್ಮಲಾ ಸೀತಾರಾಮನ್ ಅವರು ಏನು ಬಾಂಡ್ ಇಶ್ಯೂ ಮಾಡಿ ಮನೆಗೆ ದುಡ್ಡು ಕಟ್ಕೊಂಡ್ರ, ಮನೆಗೆ ದುಡ್ಡು ತೊಗೊಂಡ್ರ? ಅದು ಪಕ್ಷ ಸಂಬಂಧಪಟ್ಟ ವಿಷಯ ಅದ, ಪಕ್ಷ ನೋಡ್ಕೋತಾರೆ.
ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಇಡೀ
ಅಧಿಕಾರ ದುರುಪಯೋಗ ಕಟ್ಕೊಂಡು ಯಾರಿಗೆ ಒತ್ತಾಯಪೂರ್ವಕವಾಗಿ ಮನೆಗೆ ತಂದು ದುಡ್ಡು ಕೊಡು ಅಂತ ಹೇಳಿಲ್ಲ ಅವರು.
ಅಲ್ಲ ಅಲ್ಲ, ಈಗ
ಆಯ್ತು, ಇಂಡಿವಿಜುವಲ್ ಪರ್ಸನಲ್ ಅಕೌಂಟಿಗೆ ಹಾಕೊಂಡಿದ್ದಿಲ್ಲ. ಏನು 10 ರೂಪಾಯಿ ಬಂದರೂ ಅದು as per bank through transaction ಆಗಿದೆ.
ಸರ್,
ಅದು ಪಕ್ಷದ ಹೆಸರಿನ ಮೇಲೆ ಬಂದಿದೆ. ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಹೆಸರಲ್ಲಿ ಬಂದಿದೆ.
ಇಲ್ಲ, ಒಂದಿಷ್ಟು ಕಂಪ್ನಿಗಳ ಮೇಲೆ ED raid, IT raid ಆಗುತ್ತೆ. 2-3 ತಿಂಗಳಲ್ಲಿ ಆ ಕಂಪ್ನಿಯಿಂದ 50 ಕೋಟಿ, 60 ಕೋಟಿ ಬಿಜೆಪಿಗೆ ಬರುತ್ತೆ.
ಅದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದ ರಾಷ್ಟ್ರ ಮಟ್ಟದ ಒಂದು ಸಮಸ್ಯೆ ಇದೆ. ರಾಷ್ಟ್ರ ಮಟ್ಟದ ಲೀಡರ್ ಅವ್ರ ಬಗ್ಗೆ ಮಾತಾಡೋದು, ನಮ್ಮ ರಾಜ್ಯ ಲೀಡರು, ರಾಷ್ಟ್ರ ಲೀಡರ್ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ನಾನು ಜಿಲ್ಲೆಗೆ ಸಂಬಂಧಪಟ್ಟಿತ್ತು, ರಾಜ್ಯ ಸಂಬಂಧಪಟ್ಟಿದ್ದು ADGP ನಮ್ಮ ನಾಯಕರಿಗೆ ತುಚ್ಛವಾದಂಥ ಶಬ್ದಗಳು, ಅಪದ ಬಳಕೆ ಮಾಡಿದ್ದಾರೆ ಅಂಥೇಳಿ ನಾವು ಒಂದು ಹೋರಾಟದ ಮುಖಾಂತರ ಮನವಿ ಪತ್ರ ಸಲ್ಲಿಸಿದ್ವಿ. ನೀವೆಲ್ಲರೂ ಜೊತೆಲಿ ನಮ್ಮಲ್ಲಿ ಬಂದಿರಿ, ಸಹಕಾರ ಮಾಡಿರಿ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ಕೊಂಡು ನಮಸ್ಕಾರ.